ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನೆಟ್ ಕ್ಲಾತ್ನ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಕಡೆಗೂ ಶೇರ್ ಮಾಡಿ ನಮ್ಮ ವಿಡಿಯೋನ. ಯಾಕಂದರೆ ತುಂಬ ಚೆನ್ನಾಗಿ ಎಂಬ್ರಾಯ್ಡ್ರಿ ಕಲಿಯೋದನ್ನ ಹೇಳ್ಕೊಡ್ತಾ ಇದ್ದೀವಿ, ಮತ್ತು ತುಂಬ ಡಿಸೈನ್ಸ್ ಕೂಡ ನಾವು ಹೇಳ್ಕೊಡ್ತಾ ಇದ್ದೀವಿ. ಅದನ್ನು ನೀವು ಕಲಿಬೇಕು, ಓಕೆನಾ? ಯಾಕಂದರೆ ಪಾಪ ಕಾಸು ಕಟ್ಟಿದ್ರೂ ಕೂಡ ವರ್ಕ್ ಅನ್ನೋದನ್ನ ಕಲಿಯೋಕ್ಕಾಗ್ತಾ ಇರಲ್ಲ, ಮತ್ತು ವರ್ಕ್ ಅನ್ನೋದನ್ನ ಅವರು ಪ್ರಾಕ್ಟೀಸ್ ಮಾಡೋಕ್ಕಾಗ್ತಾ ಇರಲ್ಲ. ಡಿಸೈನ್ನ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡೋದು ಅಂತ ಕೂಡ ಅವ್ರಿಗೆ ಗೊತ್ತಿರಲ್ಲ, ಓಕೆನಾ? ನೋಡಿ, ಇವಾಗ ನಮ್ಮ ಚಾನಲ್ನ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ, ಮತ್ತು ಹೈಪ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ನೋಡಿ, ಇವಾಗ ನೆಟ್ಟೆಡ್ ಕ್ಲಾತ್ನ ನಾನು ಇದು ಬೋಟ್ ನೆಕ್ ಡಿಸೈನ್ಗೆ ನಾನು ನೆಟ್ಟೆಡ್ ಕ್ಲಾತ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಬೋಟ್ ನೆಕ್ ಡಿಸೈನ್ಗೆ ನೋಡಿ ಯಾವ ರೀತಿಯಾಗಿ ನೆಟ್ ಕ್ಲಾತ್ನ ಹಾಕ್ತಾಯಿದ್ದೀನಿ ಅಂತ. ಈ ರೀತಿಯಾಗಿ ನೀವು ಕೂಡ ಬೋಟ್ ನೆಕ್ ಡಿಸೈನ್ಗೆ ನೆಟ್ ಕ್ಲಾತ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಯಾಕಂದರೆ ಬೋಟ್ ನೆಕ್ ಫಸ್ಟು ನಾವು ಬಟ್ಟೆ ಮೇಲೇ ಅಟ್ಯಾಚ್ ಮಾಡ್ಕೋಬೇಕಾ, ನೆಟ್ ಕ್ಲಾತ್ನ ಓಪನ್ ಮಾಡಿಬಿಟ್ಟು ಅಟ್ಯಾಚ್ ಮಾಡ್ಕೊಳ್ಳೋಕ್ಕಾಗಲ್ವ ಅಂತ ಕೇಳ್ಬೋದು. ಆಗಲ್ಲ, ಯಾಕಂದರೆ ಅದು ಸ್ಟಿಫಾಗಿ ಕೂರಲ್ಲ ನೆಟ್ ಕ್ಲಾತು. ನೋಡಿ, ನಾನು ನೆಟ್ಟೆಡ್ ಕ್ಲಾತ್ನ ನಾನು ಅಟ್ಯಾಚ್ ಮಾಡಿಬಿಟ್ಟು ಏನು ಯಾವ ಶೇಪಲ್ಲಿ ನಾನು ಕೊಡ್ತಾಯಿದ್ದೀನಿ ವರ್ಕ್ನ, ಆ ಶೇಪಿಗೆ ನೆಟ್ ಕ್ಲಾತ್ನ ಅಟ್ಯಾಚ್ ಮಾಡಿ ಆದಮೇಲೆ ಆ ಜರಿ ಥ್ರೆಡ್ಡಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಲೈಟಾಗಿ ಕೊಟ್ಕೊಳ್ಳಿ ಫಸ್ಟು, ಆಮೇಲೆ ತಿಕ್ಕಾಗಿ ಕೊಡೋರಂತೆ. ಕೊಟ್ಟಾದಮೇಲೆ ನಾವು ಅಟ್ಯಾಚ್ ಮಾಡಿರೋದಕ್ಕಿಂತ ಅರ್ಧ ಇಂಚ್ ಜಾಸ್ತಿ ನೆಟ್ ಕ್ಲಾತ್ನ ಕಟ್ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟು ನೋಡಿ, ನನ್ನ ಬ್ಯಾಕ್ ಸೈಡ್ ಬಟ್ಟೆ ಇದೆಯಲ್ವ, ಅದನ್ನ ಎಷ್ಟು ನಿಧಾನವಾಗಿ ನೆಟ್ ಕ್ಲಾತ್ನ ಕೆಳಗಡೆ ಎಳ್ಕೊಂಡು ಮೇನ್ ಕ್ಲಾತ್ನ ನಾನು ಕಟ್ ಮಾಡ್ತಾಯಿದ್ದೀನಿ ಅಂತ. ಇದೇ ರೀತಿಯಾಗಿ ನೀವು ಅಷ್ಟೇ ಕಟ್ ಮಾಡಬೇಕು ಮೇನ್ ಕ್ಲಾತ್ನ. ಈ ರೀತಿಯಾಗಿ ಮೇನ್ ಕ್ಲಾತ್ನ ಕಟ್ ಮಾಡಿದ್ರಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ 100% ಅಂದರೆ ನೀವು ಕಟ್ ಮಾಡಬೇಕಾದ್ರೆ ಹುಷಾರಾಗಿ ಕಟ್ ಮಾಡಬೇಕು. ಯಾಕಂದರೆ ನಾನು ಸ್ಪೀಡ್ ಮಾಡಿರೋದ್ರಿಂದ ಸ್ವಲ್ಪ ಸ್ಪೀಡಾಗಿ ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ. ನಾನು ನಿಧಾನಕ್ಕೆ ಮಾಡಿರೋದು ಅದನ್ನ ಒಂದು ಕಾಲು ಗಂಟೆ ಆದರೂ ತಗೋತು ನಾನು ಅದನ್ನು ಕಟ್ ಮಾಡೋಕ್ಕೆ. ನೆಟ್ ಕ್ಲಾತ್ನ ಇದು ಬ್ಯಾಕ್ ಸೈಡ್ ಇರೋ ಕ್ಲಾತ್ನ ಒಂದು ಸ್ವಲ್ಪ ಟ್ರಿಮ್ಮರ್ ಸೋಕಿದ್ರು ಕೂಡ ಭಾರಿ ಹುಷಾರಾಗಿರಬೇಕು. ಯಾಕಂದರೆ net cloth transparent, fully transparent ಆಗಿರೋದ್ರಿಂದ, ಅದು ಸೊಳ್ಳೆ ಪರದೆ ಥರ ಇರೋದ್ರಿಂದ ನಾವು ಕಟ್ ಮಾಡಬೇಕಾದ್ರೆ ಹುಷಾರಾಗಿ ಕಟ್ ಮಾಡಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಬಟ್ಟೆ ಓಪನ್ ಆಗಿಬಿಡುತ್ತೆ. ಆ ಥರ ಓಪನ್ ಆದಾಗ ಸಖತ್ ಹಿಂಸೆ ಆಗುತ್ತೆ. ಯಾಕಂದರೆ ಅದು ಓಪನ್ ಆಗಿಬಿಟ್ರೆ ಪ್ರಾಬ್ಲಮ್ಮು. ಯಾಕಂದರೆ ನೀವು ಹೆಂಗೆ ಅಟ್ಯಾಚ್ ಮಾಡೋಕ್ಕಾಗತ್ತೆ, ಬಟ್ಟೆನೂ ಕೂಡ ಒಳಗೆ ಕೆಳಗಡೆ ಇರೋ ಬಟ್ಟೆನೂ ಕೂಡ ಓಪನ್ ಮಾಡಿಬಿಟ್ಟಿರ್ತೀರ, ಆ ನೆಟ್ ಕ್ಲಾತ್ ಓಪನ್ ಆಗಿಬಿಟ್ಟಿದೆ ಅಂದರೆ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತೀರಾ? ಕಸ್ಟಮರ್ ಹೇಳಿರೋ ಡಿಸೈನ್ ಕೂಡ ಮಾಡಬೇಕಾಗತ್ತೆ. ಇವಾಗ ನೋಡಿ, ಕೆಳಗಡೆ ನಾನು ಕ್ಯಾನ್ವಾಸ್ ಪೇಪರ್ ಅನ್ನೋದನ್ನ ಹಾಕ್ಕೊಂಡಿದ್ದೀನಿ. ಕ್ಯಾನ್ವಾಸ್ ಪೇಪರ್ನ ಹಾಕಬೇಕು. ಕ್ಯಾನ್ವಾಸ್ ಪೇಪರ್ ಹಾಕ್ಕೊಳ್ಳಿಲ್ಲ ಅಂದರೆ ಮಾಡೋಕ್ಕಾಗಲ್ಲ. ನೆಟ್ ಮೇಲೂ ಕೂಡ ಎಂಬ್ರಾಯ್ಡ್ರಿ ಮಾಡ್ಬೋದು. ನೆಟ್ ಮೇಲೆ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ನಾವು ಸ್ವಲ್ಪ ಮುಂದೆಗಡೆ ಟೆನ್ಷನ್ನ ಲೂಸ್ ಮಾಡ್ಕೋಬೇಕು. ಟೆನ್ಷನ್ ಲೂಸ್ ಮಾಡಿಕೊಂಡು ಈಸಿಯಾಗಿ ವರ್ಕ್ ಅನ್ನೋದನ್ನ ಹಾಕಬೇಕು. ಈಸಿಯಾಗಿ ವರ್ಕ್ ಅನ್ನೋದನ್ನ ಹಾಕ್ತೀವಿ ಅಂತಂದರೆ 100% ಅದು ಏನಪ್ಪ ಸಕ್ಸಸ್ ಆಗುತ್ತೆ. ಮತ್ತು ಇದು ತುಂಬ ಶಾರ್ಪಾಗಿರುವಂಥ ಟ್ರಿಮ್ಮರ್ನ ಇಟ್ಕೋಬೇಡಿ ನೆಟ್ ಆ ಬ್ಯಾಕ್ ಸೈಡ್ ಇರುವಂಥ ಕ್ಲಾತ್ನ ಕಟ್ ಮಾಡಬೇಕಾದ್ರೆ. ಯಾಕಂದರೆ ತುಂಬ ಶಾರ್ಪ್ ಇದ್ದರೆ ಅದ್ರ ಮೂತಿ ಚೂಪ್ ಕೂಡ ಸೋಕ್ಬಿಟ್ರು ನೆಟ್ ಕ್ಲಾತ್ಗೆ ಪ್ರಾಬ್ಲಮ್ ಆಗುತ್ತೆ, ಓಪನ್ ಆಗಿಬಿಡುತ್ತೆ ಅದು ನೆಟ್ ಕ್ಲಾತು. ಆದ್ದರಿಂದ ಸ್ವಲ್ಪ ಹಿಂಸೆ ಆಗುತ್ತೆ. ನಾನು ಹೇಳೋದನ್ನ ಕೇಳಿ ನಾವು ನಿಧಾನವಾಗಿ ಸ್ವಲ್ಪ ಮಂಡಾಗಿರೋದನ್ನೇ ಪರವಾಗಿಲ್ಲ, ಮಂಡಾಗಿರೋದನ್ನೇ ತಗೊಳ್ಳಿ ಏನು ಟ್ರಿಮ್ಮರ್ನ.
ಸ್ವಲ್ಪ ಬಟ್ಟೆನ ಓಪನ್ ಮಾಡ್ಕೊಂಡು ಓಪನ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಫಸ್ಟು ಮಿಡ್ಗೆ ಓಪನ್ ಮಾಡ್ಕೊಳ್ಳಿ. ಮಿಡ್ಗೆ ಓಪನ್ ಮಾಡಿಕೊಂಡ್ರೆ ನಾವು ಸೈಡ್ಗೆ ಓಪನ್ ಮಾಡ್ಕೋಬೋದು. ಇಲ್ಲ ಸೈಡಲ್ಲೇ ಓಪನ್ ಮಾಡ್ಕೋತೀನಿ ಅಂದರೆ ನಿಧಾನವಾಗಿ ಸೈಡಲ್ಲೇ ಓಪನ್ ಮಾಡ್ಕೊಳ್ಳಿ. ನೋಡಿ, ನಾನು ಇವಾಗ ಲೈಟಾಗಿ ಕೊಟ್ಟಿದ್ದೆ, ಅದು ಜರಿ ಥ್ರೆಡ್ಡು, ಸಿಲ್ವರ್ ಕಲರ್ ಜರಿ ಥ್ರೆಡಲ್ಲಿ ಕವರಿಂಗ್ ಅನ್ನೋದನ್ನ ಲೈಟಾಗಿ ಕೊಟ್ಟಿದ್ದೆ. ಇವಾಗ ಸ್ವಲ್ಪ ಅದನ್ನ ಡಾರ್ಕ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಅದು ತಿಕ್ಕಾಗೆ ತಿನ್ನಾಗಿರೋದು ತಿಕ್ಕಾಗಾಯಿತು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನು ಆ ಬೋಟ್ ನೆಕ್ ಮೇಲ್ಗಡೆ ಶೇಪ್ ಇದೆಯಲ್ಲ, ಬೋಟ್ ಶೇಪು, ಆ ಬೋಟ್ ಶೇಪ್ಗೆ ನಾನು ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಆ ರೀತಿಯಾಗಿ ನೀವು ಕೂಡ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಕೋಬೇಕು. ಆ ರೀತಿಯಾಗಿ ನಾವು ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಕೊಂಡ್ವಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, 100% ನಾವು ಸಕ್ಸಸ್ ಆಗೇ ಆಯ್ತೀವಿ ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾವ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇದ್ದೀನೋ ಅದೇ ರೀತಿಯಾಗಿ ನೀವು ಕೂಡ ಸ್ಟೆಪ್ ಬೈ ಸ್ಟೆಪ್ಪು ಮಾರ್ಕ್ ಮಾಡ್ಕೊಳ್ಳಿ ಮತ್ತು ಸ್ಟೆಪ್ ಬೈ ಸ್ಟೆಪ್ಪು ಏನು ಎಂಬ್ರಾಯ್ಡ್ರಿ ಅನ್ನೋದನ್ನ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಕಟ್ವರ್ಕ್ ಶೇಪ್ನ ಇವಾಗ ಡ್ರಾ ಮಾಡ್ಕೊಂಡಿದ್ದೀನಿ. ಈ ಬ್ಲೌಸು, ಈ ಸ್ಯಾರಿ ಬಂದು ಸ್ಯಾರಿನೂ ಸೇಮ್ ಕಲರ್ ಇದೆ ಮತ್ತು ಬ್ಲೌಸು ಕೂಡ ಸೇಮ್ ಕಲರ್ ಇದೆ. ಸಿಲ್ವರ್ ಕಲರ್ ಜರಿ ಅನ್ನೋದು ಬಾರ್ಡ್ರಲ್ಲಿದೆ ಅಷ್ಟೇ. ಆ ಸಿಲ್ವರ್ ಕಲರ್ ಜರಿ ಅನ್ನೋದು ಬಾರ್ಡ್ರಲ್ಲಿರೋದ್ರಿಂದ ನಾನು ಬ್ಲೌಸ್ ಕಲರು ಇಲ್ಲ ಆ ಸಿಲ್ವರ್ ಕಲರ್ ಜರಿ ಥ್ರೆಡಲ್ಲಿ ಮಾತ್ರ ನಾನು ಕಾಂಬಿನೇಷನಲ್ಲಿ ವರ್ಕ್ ಅನ್ನೋದನ್ನ ಹಾಕಬೇಕಾಗಿತ್ತು. ಮತ್ತು ಇದರಲ್ಲಿ ನಾನು ಅವೆರಡು ಕಲರ್ ಕಾಂಬಿನೇಷನಲ್ಲಿ ನಾನು ವರ್ಕ್ ಹಾಕಿದ್ರೆ ಅದು ಹೈಲೈಟಾಗಿ ಕಾಣಿಸೋ ಥರ ಇರಬೇಕು. ಯಾಕಂದರೆ ನಾನು ಮಾಡೋ ಡಿಸೈನು ಅಟ್ರಾಕ್ಷನಾಗಿ ಬಂದಿಲ್ಲ ಅಂದರೆ ಕಸ್ಟಮರ್ ಯಾವ ಕಾರಣಕ್ಕೂ ಇಷ್ಟಪಡಲ್ಲ. ಅದಕ್ಕೆ ನಾನು ಡೀಪ್ ನೆಕ್ಕಲ್ಲಿ ಮಾಡಿದ್ರೆ ಅಷ್ಟು ಹೈಲೈಟಾಗಿ ಕಾಣಿಸುತ್ತೋ ಕಾಣಿಸಲ್ವೋ ಅಂತ ನಾನು ಆ ಬೋಟ್ ನೆಕ್ ಡಿಸೈನಲ್ಲಿ ಏನೋ ಏನಪ್ಪ ಇದು ನೆಟ್ನ ಅಟ್ಯಾಚ್ ಮಾಡಿದ್ರೆ ನೆಟ್ಟೆಡ್ ಕ್ಲಾತು ಹೈಲೈಟ್ ಆಗುತ್ತೆ, ಶೇಪು ಕೂಡ ಡಿಫ್ರೆಂಟಾಗಿ ಕಾಣಿಸುತ್ತೆ ಮತ್ತು ವರ್ಕು ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ ಅಂತಂದರೆ ಬೋಟ್ ನೆಕ್ನ ಡ್ರಾ ಮಾಡಿ ಅದರಿಂದ ಕೆಳಗಡೆ ಸ್ವಲ್ಪ ಬಾಕ್ಸ್ ಶೇಪ್ ಥರ ಒಂಥರ ಬಾಕ್ಸ್ ಶೇಪ್ ಥರ ಡ್ರಾ ಮಾಡಿಬಿಟ್ಟು ಏನು ಮಾಡಿದ್ದೀನಿ, ನೆಟ್ ಕ್ಲಾತ್ನ ಅಟ್ಯಾಚ್ ಮಾಡಿದೆ. ನೆಟ್ ಕ್ಲಾತ್ನ ಅಟ್ಯಾಚ್ ಮಾಡಾದ್ಮೇಲೆ ನೆಟ್ನ ಯಾವ ರೀತಿಯಾಗಿ ರಿಮೂವ್ ಮಾಡೋದು ಅಂತ ನಾನು ಫುಲ್ ಡೀಟೇಲಾಗಿ ತೋರಿಸಿದ್ದೀನಿ. ನಿಮಗೂ ಕೂಡ ಇನ್ನು ಮುಂದೆ ಡಿಫ್ರೆಂಟಾಗಿರೋ ಶೇಪ್ಸ್ಗೆಲ್ಲ ನೆಟ್ ಅಟ್ಯಾಚ್ ಮಾಡಿ ವರ್ಕ್ ಮಾಡಿ ಕಟ್ಟಿಂಗ್ ಮಾಡೋದು ಯಾವ ರೀತಿಯಾಗಿ ಅಂತ ಮುಂದೆ ನಾನು ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಇವತ್ತು ಸಿಂಪಲಾಗಿರೋ ಡಿಸೈನ್ಗೆ ನಾನು ಯಾವ ರೀತಿಯಾಗಿ ಹಾಕಿ ನೆಟ್ನ ಕ್ಲಾತ್ನ ರಿಮೂವ್ ಮಾಡಬೇಕು ಅಂತ ತೋರಿಸಿದ್ದೀನಿ. ನೋಡಿ, ಭಾರಿ ಹುಷಾರಾಗಿ ನೀವು ಹ್ಯಾಂಡ್ಲ್ ಮಾಡಬೇಕು. ನೆಟ್ ಕ್ಲಾತ್ನ ಅಟ್ಯಾಚ್ ಮಾಡಿದಾಗ ತುಂಬ ಅರ್ಜೆಂಟ್ ಮಾಡಬಾರ್ದು. ಯಾಕಂದರೆ ನನಗೂ ಗೊತ್ತಿಲ್ಲ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ನಾನು ತುಂಬ ಅರ್ಜೆಂಟ್ ಮಾಡಿ ಆ ನೆಟ್ ಕ್ಲಾತ್ನ ಅಟ್ಯಾಚ್ ಮಾಡಬೇಕಾದ್ರೆ ಆ ಟ್ರಿಮ್ಮರ್ ಸೋಕ್ಬಿಟ್ಟು ಸ್ವಲ್ಪ ಸೋಕಿದ್ದಷ್ಟೇ ನಾವು ಆ ನೆಟ್ಟೆಡ್ ಕ್ಲಾತ್ನು ಕೂಡ ನೀಟಾಗಿ ಎಲ್ಲೂ ರಿಂಕಲ್ಸ್ ಬರ್ದಂಗೆ ಫುಲ್ ಟೈಟಲ್ಲಿ ಅಟ್ಯಾಚ್ ಮಾಡಿರ್ತೀವಿ. ಸ್ವಲ್ಪ ಓಪನ್ ಆಯಿತು ಅಂದರೆ ಅದು ಜಾಸ್ತಿ ಅಗಲ ಆಗಿಬಿಡುತ್ತೆ ಅದು ನೆಟ್ ಕ್ಲಾತ್. ಯಾಕಂದರೆ ಫುಲ್ ಟೈಟಲ್ಲಿರೋದ್ರಿಂದ ಎಕ್ಸ್ಟೆಂಡ್ ಆಗ್ತಾ ಇರುತ್ತೆ, ಸ್ವಲ್ಪ ಎಕ್ಸ್ಟೆಂಡ್ ಆಗಿಬಿಡುತ್ತೆ, ಅದು ಬೇರೆ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು, ಏನಪ್ಪ ಈ ಥರ ನೆಟ್ ಕ್ಲಾತ್ನ ಏನಪ್ಪ ಅಟ್ಯಾಚ್ ಮಾಡಬೇಕಾದ್ರೆ ಭಾರಿ ಹುಷಾರಾಗಿ ಅಟ್ಯಾಚ್ ಮಾಡಬೇಕು, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಸ್ವಲ್ಪ ಏನಪ್ಪ ನೀವು ಹುಷಾರಾಗಿ ಹ್ಯಾಂಡ್ಲ್ ಮಾಡಿ, ಹುಷಾರಾಗಿ ಹ್ಯಾಂಡ್ಲ್ ಮಾಡಲಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಓಕೆನಾ. ನೋಡಿ, ಇವಾಗ ನಾನು ಆ ಮಧ್ಯೆ ಇದೆಯಲ್ಲ ಅದು ಕಟ್ವರ್ಕ್ ಶೇಪು, ಆ ಕಟ್ವರ್ಕ್ ಶೇಪ್ಗೆ ನೀಟಾಗಿ ನಾನು ಏನಪ್ಪ ಒಂದು ಅಂದರೆ ಫ್ಲವರ್ನೇ ಮಾಡೋಣ ಅಂತ ಅಂದ್ಕೊಂಡೆ. ಫ್ಲವರ್ ಅನ್ನೋದು ಕಾಮನ್ ಆಗಿದೆ, ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಅನಿಸ್ತು. ಅದಕ್ಕೆ ಆ ಕಟ್ವರ್ಕ್ ಆಫ್ ಇದೆಯಲ್ಲ, ಆಫ್ಗೆ ನಾನು ಸಿಲ್ಕ್ ಥ್ರೆಡ್ನ ಫಿಲ್ ಮಾಡಿಬಿಟ್ಟು ಅದರಿಂದ ಮುಂದಕ್ಕೆ ನಾನು ಏನೋ ಲೀಫ್ ಡಿಸೈನ್ನ ಡ್ರಾ ಮಾಡ್ತಾಯಿದ್ದೀನಿ.
ಲೀಫ್ ಡಿಸೈನ್ನ ಡ್ರಾ ಮಾಡಿದಾಗ ತುಂಬ ಚೆನ್ನಾಗೇ ಕಾಣಿಸ್ತು, ನನಗೂ ಸಖತ್ ಇಷ್ಟ ಆಯಿತು. ನಿಮಗೂ ಈ ಡಿಸೈನ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹೇಳುವಂಥ ಇನ್ಫಾರ್ಮೇಷನು ನಿಮಗೆ ತುಂಬಾ ಅನುಕೂಲ ಆಗಿದೆ ಅಂತಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಹೌದು ಮೇಡಮ್, ನೀವು ತಿಳಿಸ್ತಾ ಇರುವಂಥ ಇನ್ಫಾರ್ಮೇಷನು ನಮಗೆ ತುಂಬಾ ಇಷ್ಟ ಆಗ್ತಾಯಿದೆ ಮತ್ತು ಇದು ತುಂಬ ಚೆನ್ನಾಗಿದೆ ಕೂಡ ಡಿಸೈನು. ಏನಪ್ಪ ಇದೇ ಥರ ವೀಡಿಯೋಸ್ನ ಹಾಕ್ತಾಯಿರಿ ಅಂತ ನಮ್ಗೆ ಅಪ್ರೋಚ್ ಮಾಡಿ. ಯಾಕಂದರೆ ನಾವು ಮುಂದೆ ವೀಡಿಯೋಗಳಲ್ಲಿ ನಾವು ತುಂಬ ಡಿಸೈನ್ಸ್ನ ಮಾಡಿದ್ದೀನಿ, ವೀಡಿಯೋ ಮಾಡಿದ್ದೀನಿ. ಆ ಡಿಸೈನ್ಸ್ಗಳನ್ನೆಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ. ಆ ಡಿಸೈನ್ಸ್ ಎಲ್ಲ ನೀವು ಏನಪ್ಪ ಕಲಿಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಹೌದು ಮೇಡಮ್, ನಮಗೆ ಡಿಸೈನ್ಸ್ ತುಂಬ ಅವಶ್ಯಕತೆ ಇದೆ ಮಷಿನ್ ಎಂಬ್ರಾಯ್ಡ್ರಿಲಿ, ನಮಗೆ ತೋರಿಸ್ಕೊಡಿ, ಮುಂದೆ ವೀಡಿಯೋಗಳಲ್ಲೆಲ್ಲ ತೋರಿಸ್ಕೊಡಿ. ಡಿಫ್ರೆಂಟಾಗಿರೋ ನೆಕ್ ಶೇಪ್ಸ್ ಆಗಿರ್ಬೋದು, ಡಿಫ್ರೆಂಟಾಗಿರೋ ನೆಕ್ ಡಿಸೈನ್ಸ್ ಆಗಿರ್ಬೋದು, ಅದನ್ನೆಲ್ಲ ಮುಂದೆ ಬರುವಂಥ ವೀಡಿಯೋಗಳಲ್ಲಿ ತೋರಿಸ್ಕೊಡಿ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಮ್ಮ ವೀಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತಂದರೆ ಅಲ್ಲಿ ಹೈಪ್ ಅನ್ನೋ ಬಟನ್ ಇದೆ, ಆ ಹೈಪ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ, ಲೀಡರ್ ಬೋರ್ಡ್ ಮಾಡಿ. ಯಾಕಂದರೆ ಅದು ತುಂಬ ನಮಗೆ ಅಂದರೆ ನಾವು ಮಾಡ್ತಾ ಇರುವಂಥ ಡಿಸೈನ್ ನಿಮ್ಗೆ ಇಷ್ಟ ಆಗ್ತಾಯಿದೆಯೋ ಆಗ್ತಾಯಿಲ್ವೋ ಅದು ಇಂಪಾರ್ಟೆಂಟ್ ಅಲ್ವಾ. ಯಾಕಂದರೆ ನಾವು ಮಾಡ್ತಾ ಇರುವಂಥ ಡಿಸೈನ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನಾವು ಇನ್ನೂ ಹೆಚ್ಚಿನ ವೀಡಿಯೋಸ್ನ ಮಾಡ್ಬೋದು, ಇನ್ನೂ ಹೆಚ್ಚಿನ ಡಿಸೈನ್ಸ್ ಕೂಡ ನಾವು ಮಾಡ್ಬೋದು. ಓಕೆನಾ? ನೋಡಿ, ಇವಾಗ ಇದು ಬಟ್ಟೆ ತುಂಬ ಟ್ರಾನ್ಸ್ಪರೆಂಟ್ ಇದೆ. ಯಾವುದು ನಾನು ಮಾಡ್ತಾ ಇರುವಂಥ ವರ್ಕ್ ಮಾಡ್ತಾ ಇರುವಂಥ ಬಟ್ಟೆ ಟಿಶ್ಯೂ ಸ್ಯಾರಿ ಥರ ಇದು, ಪೇಪರ್ ಟಿಶ್ಯೂ ಸ್ಯಾರಿ ಗೊತ್ತಲ್ವಾ, ಪೇಪರ್ ಸಿಲ್ಕ್ ಥರ ಇದು ಸ್ಯಾರಿ. ನಾವು ಈ ಬ್ಲೌಸ್ ಪೀಸ್ನ ರಿಂಗಿಗೆ ಅಟ್ಯಾಚ್ ಮಾಡ್ಕೋಬೇಕಾದ್ರೆ ಭಾರಿ ಹುಷಾರಾಗಿ ಅಟ್ಯಾಚ್ ಮಾಡ್ಕೋಬೇಕು. ಯಾಕಂದರೆ ಇದು ಜಾಸ್ತಿ ಬಟ್ಟೆ ಇಗ್ಲಿಸ್ಕೊಂಡಂಗಾಗುತ್ತೆ. ತುಂಬ ಜನ ಕೇಳ್ತಾ ಇದ್ದೀರಾ, ಬಟ್ಟೆನ ನಾವು ರಿಂಗ್ಗೆ ಅಟ್ಯಾಚ್ ಮಾಡಬೇಕಾದ್ರೆ ಬಟ್ಟೆ ತುಂಬ ಇಗ್ಲಿಸ್ಕೊಳ್ಳುತ್ತೆ, ಏನು ಮಾಡೋದು ಮೇಡಮ್ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಬಟ್ಟೆ ಯಾಕೆ ಇಗ್ಲಿಸ್ಕೊಂಡಂಗಾಗುತ್ತೆ ಅಂತ ನಾವು ಏನಪ್ಪ ಇದು ಯಾಕೆ ಇಗ್ಲಿಸ್ಕೊಳ್ಳುತ್ತೆ ಅಂತಂದರೆ, ಫಸ್ಟು ನೀವೇನು ಮಾಡಬೇಕು ಅಂತಂದರೆ ಬಟ್ಟೆನ ಜಾಸ್ತಿ ಲೂಸ್ ಕೊಟ್ಟು ರಿಂಗ್ನ ಟೈಟ್ ಮಾಡಬಾರ್ದು. ಬಟ್ಟೆನ ಜಾಸ್ತಿ ಲೂಸ್ ಕೊಟ್ಟು ನೀವು ರಿಂಗ್ನ ಟೈಟ್ ಮಾಡಿಬಿಟ್ರಿ ಅಂತಂದರೆ ನೀವು ಅದನ್ನ ಫುಲ್ ಟೈಟ್ ಎಳಿಬೇಕಾದ್ರೆ ಸುತ್ತ ಬಟ್ಟೆನ ಎಳಿತಾನೆ ಇರ್ತೀರ, ಎಳಿತಾನೆ ಇರ್ತೀರ. ಅಷ್ಟೊಂದು ಸರಿ ನಾವು ಬಟ್ಟೆನ ಜಗ್ಗಾಡಿದ್ರೆ ಏನಾಗುತ್ತೆ ಅಂದರೆ ಅದು ಏನಪ್ಪ ಒಂಥರ ಪೇಪರ್ ಸಿಲ್ಕ್ ಥರ ಆಗಿರೋದ್ರಿಂದ ಬಟ್ಟೆ ಅದು ಏನಾಗುತ್ತೆ ಅಂತಂದರೆ ಓಪನ್ ಓಪನ್ ಥರ ಕಂಡುಬಿಡುತ್ತೆ. ಅದು ಓಪನ್ ಓಪನ್ ಥರ ಆಗ್ಬಿಟ್ಟಾಗ ನಿಮಗೆ ಡ್ಯಾಮೇಜ್ ಡ್ಯಾಮೇಜ್ ಥರ ಕಾಣಿಸ್ತಾ ಇರುತ್ತೆ. ಕಸ್ಟಮರ್ಗೆ ಏನು ಹೇಳಬೇಕು ಅಂತ ನಿಮಗೆ ಗೊತ್ತಾಗೋದೇ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಫಸ್ಟು ನಾವು ಏನು ಮಾಡಬೇಕಂದ್ರೆ ಬಟ್ಟೆನ ನೀಟಾಗಿ ಸ್ಟಿಫಾಗಿ ಇಟ್ಕೋಬೇಕು. ಒಂದು ಮುಕ್ಕಾಲು ಭಾಗನಾದರೂ ಟೈಟಲ್ಲೇ ನಾವು ರಿಂಗ್ನ ಫಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಆಮೇಲೆ ನಾವು ಟೈಟ್ ಮಾಡ್ತೀವಿ ಅಂತಂದರೆ ಆಗಲ್ಲ, ಆಮೇಲೆ ಟೈಟ್ ಮಾಡೋಕ್ಕೆ ಹೋದರೆ ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಬಟ್ಟೆನ ನಾವು ಫಸ್ಟು ನಾವೇನು ಮಾಡಬೇಕು ಅಂದರೆ ಫಸ್ಟೇ ನಾವು ಒಂದು ಮುಕ್ಕಾಲು ಭಾಗ ಒಂದು 80% ಬಟ್ಟೆನ ಟೈಟ್ ಮಾಡ್ಕೋಬೇಕು. ಬಟ್ಟೆನ 80% ನಾವು ಟೈಟ್ ಮಾಡಾದಮೇಲೆ ಏನು ಮಾಡಬೇಕು ಅಂದರೆ ರಿಂಗ್ನ ಫಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾವು ನಟ್ನ ಫುಲ್ ಲೂಸ್ ಕೊಟ್ಬಿಟ್ಟು ಬಟ್ಟೆನ ಲೂಸ್ ಕೊಟ್ಬಿಟ್ಟು ರಿಂಗ್ ಹಾಕ್ಬಿಟ್ಟು ನಟ್ನ ಟೈಟ್ ಮಾಡಿಬಿಟ್ಟು ಆಮೇಲೆ ಬಟ್ಟೆ ಟೈಟ್ ಮಾಡೋಕ್ಕೋದ್ರೆ ತುಂಬ ಇಕ್ಕೊಂಡಂಗಾಗುತ್ತೆ, ಅದು ಎಲ್ಲ ಓಪನ್ ಓಪನ್ ಥರ ಕಾಣಿಸುತ್ತೆ. ನಾನಿರೋ ಫ್ಯಾಕ್ಟ್ನ ನಾನು ನಿಮ್ಮ ಜೊತೆ ಹೇಳಿದ್ದೀನಿ, ನೀವು ನಾನು ಹೇಳ್ತಾ ಇರುವಂಥ ಟ್ರಿಕ್ಸ್ನ ಫಾಲೋ ಮಾಡಿ. ಅದೇನು ಟ್ರಿಕ್ಸು ಅಂದರೆ ಫಸ್ಟು ಬಟ್ಟೆನ ಒಂದು 80% ಭಾಗದಷ್ಟು ಬಟ್ಟೆನ ಫುಲ್ ಟೈಟಲ್ಲಿ ಏನು ರಿಂಗ್ನ ಫಿಕ್ಸ್ ಮಾಡ್ಕೋಬೇಕು, ನಟ್ನ ಟೈಟ್ ಮಾಡಿ. ಆಮೇಲೆ ಎಲ್ಲಾದರೂ ಸ್ವಲ್ಪ ಲೂಸ್ ಅನ್ನೋದಿತ್ತು ಅಂತಂದರೆ ಆವಾಗ ಸ್ವಲ್ಪ ನಟ್ನ ಟೈಟ್ ಮಾಡಿ ಆ ಬಟ್ಟೆನ ಎಳ್ಕೋಬೇಕು ಟೈಟಾಗೆ. ಆವಾಗ ಅದು ನೀಟಾಗಿ ಎಂಬ್ರಾಯ್ಡ್ರಿ ಅನ್ನೋದು ಬರುತ್ತೆ, ಇಲ್ಲಾಂದರೆ ಎಂಬ್ರಾಯ್ಡ್ರಿ ಅನ್ನೋದು ನೀಟಾಗಿ ಬರಲ್ಲ.
ಅದು ಎಂಬ್ರಾಯ್ಡ್ರಿ ನೀಟಾಗಿ ನಾನು ಹೇಳ್ತಾ ಇದ್ದೀನಲ್ವ, ಈ ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರಿ ಅಂದರೆ 100% ಬಟ್ಟೆ ಇಕ್ಕೊಳ್ಳಲ್ಲ, ಅದು ನೀಟಾಗಿ ಬಂದೇ ಬರುತ್ತೆ, ಓಕೆನಾ? ನೋಡಿ, ನಾನು ಯಾವ ರೀತಿಯಾಗಿ ವರ್ಕ್ ಅನ್ನೋದನ್ನ ಹಾಕ್ತಾಯಿದ್ದೀನಿ, ಅದು ಎಷ್ಟು ಚೆನ್ನಾಗಿದೆ ಅಂತ. ಇದು ಟಿಶ್ಯೂ ಪೇಪರ್ ಸಿಲ್ಕ್ ಆಗಿರೋದ್ರಿಂದ ಅದು ಬಟ್ಟೆ ಏನಾಯಿತು, ಸ್ವಲ್ಪ ನೀಡಲ್ಲಿ ನಾನು ಬಿಡ್ತಾಯಿದ್ರೆ ಅದು ಇಗ್ಲಿಸ್ಕೊಂಡಂಗೆ ಆಯ್ತಾಯಿತು. ಆಮೇಲೆ ನೀಡಲು ಅಲ್ಲಿ ವರ್ಕ್ ಹಾಕೋಕ್ಕೆ ಸಾಧ್ಯ ಆಗದೆ ಪದೇ ಪದೇ ದಾರ ಕಟ್ಟಾಗ್ತಾಯಿತ್ತು. ಆವಾಗ ನಾನು ಏನು ಮಾಡಿದೆ ಅಂದರೆ ಇನ್ನೊಂದು ಲೇಯರ್ ಕ್ಯಾನ್ವಾಸ್ ಪೇಪರ್ನ ಹಾಕ್ಕೊಂಡೆ. ಒಂದು ಲೇಯರ್ ಕ್ಯಾನ್ವಾಸ್ ಪೇಪರ್ನ ಹಾಕಿದ್ದೆ ಕೆಳಗಡೆ, ಆಮೇಲೆ ಇನ್ನೊಂದು ಲೇಯರ್ ವರ್ಕ್ ಹಾಕೋದತ್ರ ಇನ್ನೊಂದು ಲೇಯರ್ ಕ್ಯಾನ್ವಾಸ್ ಪೇಪರ್ನ ಹಾಕಿದೆ, ಓಕೆನಾ? ನೋಡಿ, ಇಷ್ಟು ಚೆನ್ನಾಗಿ ನೀವು ಕೂಡ ವರ್ಕ್ ಹಾಕಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಯಾಕಂದರೆ ಎಲ್ಲ ಕಡೆ ನಮ್ಮ ವೀಡಿಯೋನ ಶೇರ್ ಮಾಡಿ ದಯವಿಟ್ಟು. ಯಾಕಂದರೆ ನಾವು ಹಳ್ಳೀಲಿ ಇದ್ಕೊಂಡು ಈ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಮತ್ತು ಹಳ್ಳೀಲಿರೋ ಜನಗಳು ಮುಂದೆ ಬರಬೇಕು. ಸಿಟೀಲಿ ಬಾಡಿಗೆ ಕಟ್ಟಿ ವರ್ಕರ್ಸ್ಗೂ ಕೆಲಸ ಕೊಡಬೇಕು, ಅಲ್ಲಿ ವರ್ಕ್ಲೋಡ್ ಜಾಸ್ತಿ, ಎಲ್ಲನೂ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡಬೇಕು. ಮತ್ತು ಹಳ್ಳೀಲಿ ಇದ್ಕೊಂಡೆ ನಿಜವಾಗ್ಲೂ ನಾವು ಬಿಸ್ನೆಸ್ನ ಸ್ಟಾರ್ಟಪ್ ಮಾಡ್ಬೋದಾ ಅನ್ನೋದೇ ನಮ್ಮ ಗುರಿ. ಹಳ್ಳೀಲಿ ಇದ್ಕೊಂಡು ನಾವು ಏನಾದರೂ ಸಾಧನೆ ಮಾಡಬೇಕು ಅನ್ನೋದೇ ಗುರಿ. ಮನೇಲಿ ಇದ್ಕೊಂಡು ಹೆಣ್ಮಕ್ಳು ಕೆಲಸ, ಮನೆ ಕೆಲಸನೂ ಮಾಡಬೇಕು, ಮಕ್ಕಳನ್ನು ನೋಡ್ಕೋಬೇಕು. ಈ ಕಡೆ ನಾವೊಂದು ಶಾಪ್ ಅನ್ನೋದನ್ನು ಕೂಡ ಮನೇಲೇ ನಡೆಸ್ಕೊಂಡ್ವಿ ಅಂತಂದರೆ ಅದಕ್ಕಿಂತ ನಮ್ಮ ಸಾಧನೆ ಯಾವುದೂ ಇರಲ್ಲ. ಯಾಕಂದರೆ ಹೊರಗಡೆ ಹೋಗಿ ಬಾಡಿಗೆ ಕೊಟ್ಟು ನಾವು ಇವಾಗ ಇಲ್ಲಿಂದ ಅಲ್ಲಿಗೆ ಹೋಗಬೇಕು, ಟೈಮ್ ಸರಿಯಾಗಿ ಅಂಗಡಿ ಬಾಗಿಲು ತೆಗಿಬೇಕು, ಮತ್ತು ಟೈಮ್ ಕರೆಕ್ಟಾಗಿ ಕಸ್ಟಮರ್ಗೆ ಬಟ್ಟೆ ಅನ್ನೋದನ್ನ ಸೆಟ್ಲು ಮಾಡಬೇಕಾಗುತ್ತೆ. ಯಾಕಂದರೆ ಅವರು ಇಂಥ ಟೈಮ್ ಬನ್ನಿ ಅಂದರೆ ಅಂಥ ಟೈಮ್ಗೆ ಬಂದುಬಿಡ್ತಾರೆ. ಅವನ್ನೆಲ್ಲ ನಾವು ಮ್ಯಾನೇಜ್ ಮಾಡೋಕ್ಕಾಗಲ್ಲ ಒಂದು ಶಾಪ್ ಅಂತ ಓಪನ್ ಮಾಡಿಕೊಂಡ್ರೆ. ಯಾಕಂದರೆ ಅದ್ರ ತಕ್ಕನಾಗಿ ವರ್ಕರ್ಸ್ ಇರಬೇಕು, ವರ್ಕರ್ಸ್ಗೂ ಕೂಡ ಸಂಬಳ ಕೊಡಬೇಕು. ನಾವು ಸಂಬಳ ಕೊಟ್ಟು ಅಂಗಡಿ ಬಾಡಿಗೆ ಕಟ್ಟಿ ಕರೆಂಟ್ ಬಿಲ್ ಕಟ್ಟಿ ಇಲ್ಲಿ ನಾವು ಮನೇಲೆಲ್ಲ ಕೆಲಸನ ಮುಗಿಸಿ ಟೈಮ್ ಅನ್ನೋದನ್ನ ಮ್ಯಾನೇಜ್ ಮಾಡಿಕೊಂಡು ಸಿಟಿಗೆ ಹೋಗಿ ಅಲ್ಲಿ ನಾವು ಕರೆಕ್ಟ್ ಟೈಮ್ಗೆ ಮನೆಗೆ ಬಂದುಬಿಡ್ಬೇಕು. ಯಾಕಂದರೆ ಸ್ವಲ್ಪ ಕತ್ತಲೆ ಆಯ್ತಂದರೆ ನಾವು ಊರ ಕಡೆಗೆ ಬರೋದು ತುಂಬ ಕಷ್ಟ ಆಗುತ್ತೆ. ಮಕ್ಕಳು ಬರೋದಕ್ಕೆ ನಾವು ಮನೆಗೆ ಬರಬೇಕು, ಮಕ್ಕಳಿಗೆ ಊಟ ತಿನ್ನಿಸ್ಬೇಕು, ಅವ್ರಿಗೆ ಅಡುಗೆ ಮಾಡಬೇಕು, ಅದೆಲ್ಲ ಮಾಡಬೇಕು. ಇಷ್ಟೆಲ್ಲ ಮ್ಯಾನೇಜ್ ಮಾಡಿಕೊಂಡು ನಾವು ಬಿಸ್ನೆಸ್ಸಲ್ಲಿ ತುಂಬ ಅರ್ನಿಂಗ್ಸ್ ಮಾಡ್ತೀನಿ ಅನ್ನೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮ ಟೈಮಿಂಗ್ಸ್ ಅನ್ನೋದು ಓಡಾಡೋದ್ರಲ್ಲೇ ತುಂಬ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಅಲ್ಲಿ ಶಾಪ್ಗೆ ಹೋದ್ಮೇಲೆ ಅಲ್ಲಿ ಕಸ್ಟಮರ್ ಕೊಟ್ಟಿರುವಂಥ ಬಟ್ಟೆ ಮತ್ತು ಕಸ್ಟಮರ್ ಬಂದಾಗ ಅಲ್ಲಿ ನಾವು ಅವ್ರ ಜೊತೆ ಮಾತುಕತೆ ಆಡೋದು, ಅವರು ಡಿಸೈನ್ ಸೆಲೆಕ್ಟ್ ಮಾಡೋದು, ಇದನ್ನೆಲ್ಲ ನಾವು ಮಾಡ್ತಾ ಹೋದ್ವಿ ಅಂತಂದರೆ ತುಂಬ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ಹಳ್ಳಿಗೂ ಸಿಟಿಗೂ ಏನು ವ್ಯತ್ಯಾಸ ಇದೆ, ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ತಿಳಿಸ್ಕೊಡ್ತೀನಿ. ಡಿಸೈನ್ ಯಾವ ರೀತಿಯಾಗಿ ಬಂತು ಅಂತ ನೋಡೋರಂತೆ ಈಗ ತೋರಿಸ್ತೀನಿ ನೋಡಿ. ನೋಡಿ, ಡಿಸೈನ್ ಎಷ್ಟು ಸೂಪರಾಗಿ ಬಂದಿದೆ ಅಂತ. ನಾನು ಸ್ಲೀವ್ಗೆ ಯಾವುದೇ ಥರದ ವರ್ಕ್ ಹಾಕಿಲ್ಲ, ಸ್ಮಾಲ್ ಬಫ್ ಕೊಟ್ಟಿದ್ದೀನಿ. ಸ್ಲೀವಿನ ಕೆಳಗಡೆ ನಾನು ಬೀಡ್ಸ್ ಅನ್ನೋದು ಇಟ್ಟಿದ್ದೀನಿ. Thank you so much all of you, bye bye. Practice ಮಾಡಿ, ಓಕೆನಾ?